ಶಾಸಕ ಬಸನಗೌಡ ಪಾಟೀಲ ಯತ್ನಾಳ್ಗೆ ಸಾರ್ವಜನಿಕರಿಂದ ತರಾಟೆ. ಜನರ ಆಕ್ರೋಶದಿಂದ ವೇದಿಕೆಯಿಂದ ನಿರ್ಗಮಿಸಿದ ಯತ್ನಾಳ್. ತೆರೆದಾಳ ಪಟ್ಟಣದಲ್ಲಿ ನಡೆದ ಘಟನೆ. ಬಾಗಲಕೋಟೆ ಜಿಲ್ಲೆ ತೆರೆದಾಳ ಪಟ್ಟಣದ ಅಲ್ಲಮಪ್ರಭು ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಯತ್ನಾಳ್ಗೆ ಜನರಿಂದ ತರಾಟೆ. ಧಾರ್ಮಿಕ ಕಾರ್ಯಕ್ರಮದಲ್ಲಿ ವಕ್ಫ್ ವಿಚಾರ ಆರಂಭಿಸುತ್ತಿದ್ದಂತೆ ದೇವಸ್ಥಾನದ ಭಕ್ತರಿಂದ ತಕರಾರು. ನೀವು ಇಲ್ಲಿ ರಾಜಕಾರಣ ಮಾಡಲು ಬರಬೇಡಿ ಎಂದು ನೇರವಾಗಿ ಹೇಳಿದ ಜನರು. ಇದು ರಾಜಕೀಯನಾ ಎಂದು ಮರು ಪ್ರಶ್ನಿಸಿದ ಯತ್ನಾಳ್. ಹೌದು, ಇದು ಯಾವ ಕಾರ್ಯಕ್ರಮ, ನೀವು ಏನ್ ಮಾತನಾಡ್ತೀರಿ ಎಂದು ಯತ್ನಾಳ್ ವಿರುದ್ಧ ಜನರು ತರಾಟೆ. ದೇವಸ್ಥಾನ ನಿರ್ಮಾಣಕ್ಕೆ ಎಲ್ಲ ಸಮುದಾಯದವರು ದೇಣಿಗೆ ಕೊಟ್ಟಿದ್ದಾರೆ, ಮುಸ್ಲಿಮರು 6 ಲಕ್ಷ ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ ಎಂದು ಹೇಳಿದ ಜನರು. ಇದು ರಾಜಕೀಯ ಮಾತಾಡೋ ಜಾಗ ಅಲ್ಲ ಎಂದು ಯತ್ನಾಳ್ ಕಿವಿ ಹಿಂಡಿದ ಜನರು. ಇದು ರಾಜಕೀಯ ಅಂದ್ರ ಬಿಡಿ, ಹಿಂಗಂದ್ರ ಎಂದು ವೇದಿಕೆಯಿಂದ ಹೊರಟ ಯತ್ನಾಳ್. ಹೋಗಿ ಹೋಗಿ ಬಿಟ್ಟು ಹೋಗಿ ಎಂದಿದ್ದರಿಂದ ಭಾಷಣ ಬಂದ್ ಮಾಡಿ ಹೊರಟು ಹೋದ ಯತ್ನಾಳ್. ಬಾಗಲಕೋಟೆ ಜಿಲ್ಲೆ ತೆರದಾಳ.
ವಿರಕ್ತ ಮಠ, ಶಂಕರ ಮಠ, ಚಾಲುಕ್ಯರು ಕಟ್ಟಿದಂತಹ ದೇವಸ್ಥಾನ ಸಹಿತ ಪಡಗಾನೂರು ಗ್ರಾಮ ವಕಫ್ ಆಗಿದೆ. ಬೀರದೇವರ ಗುಡಿ ವಕಫ್ ಆಗ್ತಾ ಇದೆ. ಪಾರ್ಲಿಮೆಂಟು ನಮ್ಮದಿರ್ತಾ ಇದೆ, ಅಸೆಂಬ್ಲಿ ನಮ್ಮದು, ಇಡೀ ಬೆಂಗಳೂರು ನಮ್ಮದು. ಇಡೀ ಭಾರತದಲ್ಲಿ ನಾವು ಸುಮಾರು 10 ಲಕ್ಷ ಎಕರೆ ವಕಫ್ ಅಂತ ಕ್ಲೇಮ್ ಮಾಡ್ತಾ ಇದ್ದಾರೆ. ಈಗೆಲ್ಲ ನಾವು ಸಾಧು ಸಂತರು ಎಲ್ಲರೂ ಜಾಗೃತ ಆಗದೇ ಇದ್ದರೆ, ನಮಗೇನು ಮಾಡೋದು ಅಂತ ಹೇಳಿ ಬಿಟ್ಟುಬಿಟ್ರೆ, ಇಂಥ ಕೆಟ್ಟ ವ್ಯಕ್ತಿಗಳಿಂದ ಸಮಾಜ ಉಳಿಸುವುದು ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಮೊದಲು ಇದನ್ನು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದಾಗ ಎಲ್ಲರೂ ಅಷ್ಟು ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಮೊನ್ನೆ ಇಡೀ ಇಡೀ ದೇಶದಲ್ಲಿ 1000, 2000 ಈ ಇಸ್ಲಾಂ ಹುಟ್ಟುಕ್ಕಿಂತ ಮುಂಚೆನೇ ಇವತ್ತು ಇದ್ದಂತಹ ದೇವಸ್ಥಾನ ಸಹ ಇವತ್ತು ದೇಶದಲ್ಲಿ ವಕಫ್ ಆಗ್ತಾ ಇದೆ. ಇದು ಬ್ರಿಟಿಷ್ಗಿಂತ ಅಪಾಯದಂಥ ಒಂದು ಬೆಳವಣಿಗೆ ನೋಡಿ. ಇವತ್ತು ಯಾವ ಅಲ್ಲಮ ಪ್ರಭುಗಳು ಶಿವಾನುಭವ ಮಂಟಪ ಇವತ್ತು ಅದೊಂದು ದರ್ಗಾ ಆಗಿ ಪರಿವರ್ತನೆ ಆಗಿದೆ. ಅಲ್ಲಿ ಪ್ರವಚನ ನಡೀತಿತ್ತು ಬಸವಣ್ಣವರ ಅಲ್ಲಮ ಪ್ರಭುಗಳ ಅಧ್ಯಕ್ಷತೆಯಲ್ಲಿ. ಅಲ್ಲಿ ಮಾಂಸವನ್ನು ಕಡಿಯುವಂಥ ಒಂದು ಸ್ಥಳ ಆಗಿದೆ. ಮೊನ್ನೆ ನಾನು ಕೇಂದ್ರದ ಸಂಸ್ಕೃತಿ ಮಂತ್ರಿ ಉಳ್ಕಿದ್ದು ನಮ್ಮದು ಜಮೀನು ಬಿಟ್ಕೊಟ್ರಿ ಅಂದ್ರೆ ಅವ್ರು ಏನು ಹೇಳಿದ್ರತ್ತ, ಇಲ್ಲಿ ನಾವು ಅಲ್ಲಾಕ ಕೊಟ್ಟಿದ್ದನ್ನು ವಾಪಸ್ ತಗೊಳಕ್ ಬರೋದಿಲ್ಲ.
ಇದು ನಮ್ಮ ಮುಂದೆ ಇರುವಂಥದ್ದು. ಇವತ್ತು ಯಾರೂ ಮಾತಾಡ್ಲಕ್ ತಯಾರಿಲ್ಲ. ಅದನ್ನ ಪ್ರತಿಭಟನೆ ಎಲ್ಲನೂ ನೀವು ನೋಡ್ರಿ, ದಿನಾ ಟಿವಿ ಒಳಗೆ ತೆಗೆದ್ರಂದ್ರೆ ಬರೇ ಇದೆ ಇರ್ತದೆ. ಆ ಊರು ವಕಫತ್ತ, ಈ ಊರ ವಕಫತ್ತ, ಅಷ್ಟು ಕೋಟಿ ಆಸ್ತಿ ಅವ್ರದತ್ತ. ಅವ್ರು ಹೇಳ್ತಾರೆ, ಧಮಕಿ ಕೊಡ್ತಾರೆ ನಮಗೆ, ನಮ್ಮದು ಒಂದು ಇಂಚನ್ನು ನಾವು ಬಿಟ್ಟು ಕೊಡೋದಿಲ್ಲ, ಅದು ಮಠ ಇರಲಿ, ಮಂದಿರ ಇರಲಿ, ರೈತನ ಹೊಲ ಇರಲಿ, ಅದು ನಮ್ಮದು. ಈ ಪರಿಸ್ಥಿತಿಗೆ ಇವತ್ತು ಬಂದು ನಿಂತಿದೆ. ಇವತ್ತು ನಮ್ಮಲ್ಲೇ ಕೂಗು ಪ್ರಾರಂಭ ಆಗಿದೆ. ಉತ್ತರ ಕರ್ನಾಟಕದಲ್ಲೇ ಈ ವಕ್ಫ್ ವಿರುದ್ಧ ಕೂಗು ಪ್ರಾರಂಭ ಆಗಿದ್ದೇ ವಿಜಯಪುರದಿಂದ ಅನ್ನುವಂಥದ್ದು ನಾವು ಯಾರು ನೆನಪು ಮಾಡಬಾರ್ದು. ಈಗೆಲ್ಲರೂ ಮಾತಾಡಕತ್ತಾರೆ. ನಿನ್ನೆ ನಮ್ಮ ಕೇಂದ್ರ ಗೃಹ ಮಂತ್ರಿಗಳು ಹೇಳಿದ್ದಾರೆ, ನಾವು ಇದನ್ನ ಕಾನೂನಿನಲ್ಲಿ ಬದಲಾವಣೆ ತಗೊಂಡು ಬರ್ತೀವಿ ಅಂತ ಹೇಳಿ. ಆಗ ನಿನ್ನೆ ನಾವು ಬಸವರಾಜ ಬೊಮ್ಮಾಯಿಯವರ ಚುನಾವಣೆ ಸಂದರ್ಭದಾಗ ನಾವು ಮಾತಾಡಿದ್ವಿ. 42 ತಿದ್ದುಪಡಿಗಳನ್ನು ತರ್ತಾ ಇದ್ದಾರೆ ಆ ವಕ್ಫ್ ಆ್ಯಕ್ಟಿಗೆ. ನಮ್ಮ ಕನ್ನೇರಿ ಶ್ರೀಗಳು ಹೇಳಿದ್ರು, ಒಂದು ಟೈರ್ 42 ಕಡೆ ಪಂಚರ್ ಆಗೈತಿ, ಹೊಸ ಟೈರ್ ಹಾಕ್ಬೇಕಂದ್ರೆ ಇಡೀ ವಕ್ಫ್ ಕಾನೂನೇ ರದ್ದಾಗಬೇಕು. ಅದು ಎಷ್ಟು ಸಂವಿಧಾನದಲ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಕ್ಫ್ ಅನ್ನುವಂಥದ್ದು ಪ್ರಸ್ತಾವನೆ ಎಲ್ಲಿಯೂ ಮಾಡ್ಯಾರ. ಕೇವಲ ಒಂದು ವರ್ಗವನ್ನು ಖುಷಿಪಡಿಸಲಿಕ್ಕೆ ಹಿಂದೂಗಳನ್ನು ತುಳಿಯುವಂಥ ಕೆಲಸ ನಡೆದಿದೆ. ಗುಡಿ ಗುಂಡಾರ ಕಟ್ಟೋದು ದೊಡ್ಡದಲ್ಲ, ಈಗ ಉಳಿಸೋದು ಬಹಳ ದೊಡ್ಡ ಜವಾಬ್ದಾರಿ ಇದೆ. ಗುಡಿ ಗುಂಡಾರ ಏನು ಕಟ್ತೀರಿ, 1 ಕೋಟಿ 10 ಕೋಟಿ ವಶಕ್ಕೆ ಪಡೆದುಕೊಂಡು ಯಾವ ರೀತಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆಯೋ ಅದೇ ಮಾದರಿಯಲ್ಲಿ ಅಲ್ಲಂ ಪ್ರಭುಗಳ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ಶಿವಾನುಭವ ಮಂಟಪದ ಆ ಸ್ಥಳದಲ್ಲಿ ಆಗಬೇಕು ಅನ್ನುವಂಥ ಒಂದು ವಿನಂತಿಯನ್ನು ಕೇಂದ್ರ ಸರ್ಕಾರಕ್ಕೆ ಮಾಡಿಕೊಂಡಿದ್ದಾರೆ. ನಾವಿನ್ನು ಸುಮ್ಮ ಕುಂಡ್ರಲಿಕ್ಕೆ ಆಗೋದಿಲ್ಲ. ಸವಾಲಿಗೆ ಪ್ರತಿ ಸವಾಲು ಹಾಕಲೇಬೇಕಾಗ್ತದೆ. ನಾವೆಲ್ಲರೂ ಸುಮ್ಮ ಕೂತೀವಿ. ಇವತ್ತ ರೈತರು, ನಮ್ಮ ಪೂಜ್ಯ ಗುರುಗಳು ಸಹಿತ ಆತಂಕದಲ್ಲಿದ್ದಾರೆ. ನೋಡಿಲ್ಲ, ತೀರ್ಥಾಳದಲ್ಲಿ 1,000 ಎಕರೆ ವಕ್ಫ್ ಅಂತ ಹೇಳ್ತಾರೆ, ಇಡೀ ಬಿಜಾಪುರ ನಗರನೇ ವಕ್ಫ್ ಅಂತ ಹೇಳ್ತಾರೆ. ಎಷ್ಟು ವಿಚಿತ್ರವಾದಂತಹ ಕಾನೂನು ಈ ದೇಶನಾಗಿದೆ ಅನ್ನುವಂಥದ್ದನ್ನು ನಾವು ಯಾರೂ ಸೀರಿಯಸ್ ತಗೊಳ್ಳಿಲ್ಲ. ಮೊನ್ನೆ ಬೀದರ್ ಜಿಲ್ಲಾದವ್ರು ಬಂದಿದ್ರು, ಅಲ್ಲಿ ಹೇಳ್ತಾ ಇರ್ತಾರು, ಅವಾಗ ನಮ್ಮ ನಿಜಾಮ ಹಿಂಗೆ ತೋರಿಸ್ಬಿಟ್ಟಿದ್ದ, ಹಿಂಗೆ ಏ ಸಬ್ ಆಪ್ಕಾ ಹೈ ಅಂತ ಹೇಳಿದ್ದ. ಅದೆಲ್ಲ ನಮ್ಮದು. ನಮ್ಮ ಜನ ಹಳ್ಳಿ ಒಳಗ ನೆಮ್ಮದಿಯಿಂದ ಅಣ್ಣತಮ್ಮರಂಗ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತೇಳಿ ಏನೋ ನಮಾಜ್ ಮಾಡ್ಲಿಕ್ಕೋ ಅಥವಾ ಕಬ್ರಸ್ಥಾನ ಅಂತೇಳಿ 1 ಎಕರೆ ಅಥವಾ 10 ಗುಂಟೆ ಹಿಂಗೆ ಕೊಟ್ಟಾರೆ.
ಇವತ್ತ ಇಡೀ ಉತ್ತಾರೇನೆ ಪೂರ್ತಿ ವಕಫ್ ಆಗಿಬಿಟ್ಟಿದೆ. ಕಲಿಕೇರಿಯಲ್ಲಿ ಆಗಿದೆ, ಒಂದು ದೊಡ್ಡ ದೇಸಾಯರಲ್ಲಿ. ಅವ್ರ ಮುತ್ತೆ ಏನೋ ನಮಾಜ್ ಮಾಡಕ್ಕೆ ಜಾಗ ಇಲ್ಲದೇನಾರ ಅಂದಿದ್ದು ಕೊಟ್ಟರು. ಈಗ ಮತ್ತು ದೇವಸ್ಥಾನ ಲೋಕಾರ್ಪಣೆಯ ಅತ್ಯಂತ ಪವಿತ್ರ ಗಳಿಗೆಯಲ್ಲಿ ನಾವೆಲ್ಲ ಸೇರಿದ್ದೀವಿ. ನಾವೆಲ್ಲ ದೇವಸ್ಥಾನ ಕಟ್ತಾ ಇದ್ದೀವಿ, ಮಠ ಮಂದಿರಗಳನ್ನು ಕಟ್ತಾ ಇದ್ದೀವಿ. ಯಾವಾಗ ವಕಫ್ ಆಗ್ತೈತೋ ಗೊತ್ತಿಲ್ಲ. ಅಷ್ಟು ಭಯಾನಕ ಪರಿಸ್ಥಿತಿ ದೇಶದಲ್ಲಿ ನೋಡ್ತಾ ಇದ್ದೀವಿ. ಸಾವಿರಾರು ವರ್ಷಗಳ ಮಠಗಳನ್ನು ಇವತ್ತು ವಕಫ್ ದಾಖಲೆ ಆಗ್ತಾ ಇದೆ. ಮೊನ್ನೆ ನೀವೆಲ್ಲ ಇದು ಜಾಗೃತಿ ಮಾಡ್ಲಕತ್ತ ನಾನು ಹೋಗಿ ನಾನು ತೆಗೆದ್ರೆ 8 ಎಕರೆ ವಕಫ್ ಆಗಿದೆ. ಈ ರೀತಿ ಇದೇ ರಾಜಕೀಯ.